ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಶೇರ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತು ಒಂದು ಬಿಗ್ ಇವೆಂಟ್ ಇದೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ಅದರ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರ ಕಡೆಯಿಂದ ಕೂಡ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ಎಲ್ಲ ಅಪ್ಡೇಟ್ಸ್ ಗಳನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಿನ್ನೆ ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದರೆ ನೋಡಬಹುದು, 320 ಪಾಯಿಂಟ್ಸ್ ಅಥವಾ 0.84% ಡೌನ್ ಅಲ್ಲಿ ಡೌ ಜೋನ್ಸ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಇದು ನೋಡಿದ್ರೆ ನಾರ್ಮಲ್ ಪರ್ಫಾರ್ಮೆನ್ಸ್ ಅನ್ಸುತ್ತೆ. ಬಟ್ ಚಾರ್ಟ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಅಪ್ ಆಗಿತ್ತು ಡೌ ಜೋನ್ಸ್, ಆನಂತರ ಯಾವ ರೀತಿ ಕ್ರಾಶ್ ಆಗಿದೆ ಅಂತ. ಯಾಕೆಂತಂದ್ರೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಆನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. 39,426 ನಿನ್ನೆಯ ಹೈ ಆಗಿತ್ತು. ಬಟ್ ಕ್ಲೋಸಿಂಗ್ 37,645ಕ್ಕೆ ಬಂದಿದೆ. ಅಂದ್ರೆ ಆಲ್ಮೋಸ್ಟ್ 1800 ಪಾಯಿಂಟ್ಸ್ ಡೌನ್ ಆಗಿದೆ ಹೈ ಇಂದ. ಇನ್ ಕೇಸ್ ನಾವು ಇಲ್ಲಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡ್ಬೋದು, 1729, ಆಲ್ಮೋಸ್ಟ್ 1800 ಪಾಯಿಂಟ್ಸ್ ಇದೆ. ಇಲ್ಲಿ ನಮಗೆ ನೋಡ್ಲಿಕ್ಕೆ ಕಾಣ್ತಾ ಇರೋದು 1729 ಅಷ್ಟೇ. 4.39% ಹೈ ಇಂದ ಡೌನ್ ಆಗಿದೆ. ಇದು ಬಿಗ್ ಕ್ರಾಶ್ ಅಂತಾನೆ ಹೇಳ್ಬೋದು ಅಥವಾ ಬುಲ್ಸ್ ಟ್ರಾಪ್ ಅಂತ ಕೂಡ ಹೇಳ್ಬೋದು. ಯಾಕೆಂತಂದ್ರೆ ಭರ್ಜರಿ ಅಪ್ ಆಯ್ತು, ಆನಂತರ ಭರ್ಜರಿ ಡೌನ್ ಆಯ್ತು. ಬುಲ್ಸ್ ಟ್ರಾಪ್ ಅಲ್ಲಿ ನಿನ್ನೆ ಇನ್ವೆಸ್ಟರ್ಸ್ ಸಿಕ್ಕಾಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ನಾವು ನಾಸ್ಡಾಕ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 2.15% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ಇಲ್ಲೂ ಕೂಡ ಹೈ ಇಂದ ಭರ್ಜರಿಯಾಗಿ ಡೌನ್ ಇದೆ. ನೋಡಬಹುದು, 16,316 ನಿನ್ನೆಯ ಹೈ ಆಗಿತ್ತು. ಕ್ಲೋಸಿಂಗ್ ಬಂದಿರೋದು 15,267. ಅಂದ್ರೆ ಆಲ್ಮೋಸ್ಟ್ 1000 ಪಾಯಿಂಟ್ಸ್ ಗಿಂತ ಜಾಸ್ತಿ ಡೌನ್ ಆಗಿದೆ ಹೈ ಇಂದ. ಬಿಗ್ ಕ್ರಾಶ್ ಅಂತಾನೆ ಹೇಳ್ಬೋದು. ನಿನ್ನೆ ಕೂಡ ಕಂಡು ಬಂದಿರುವಂತದ್ದು ನೋಡ್ಬೋದು. 1025 ಅಥವಾ 6.29% ಡೌನ್ ಆಗಿದೆ ಹೈ ಇಂದ. ಈ ರೀತಿಯ big negative performance American market ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದಕ್ಕೆ ಕಾರಣ ಇನ್ನೊಂದು ಸುದ್ದಿ ಬಂದಿದೆ ನೋಡಬಹುದು. Donald Trump hits China with 104% tariffs amid ongoing trade tensions. ಚೀನಾದ ಮೇಲೆ 104% ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಜೊತೆಗೆ ಈ ಟ್ಯಾರಿಫ್ಸ್ ಏನಿದೆ, ನಿನ್ನೆ ರಾತ್ರಿ 12 ಗಂಟೆಯಿಂದನೇ ಜಾರಿಗೆ ಕೂಡ ಬಂದಿದೆ. ಈ ಅನೌನ್ಸ್ಮೆಂಟ್ ಕೂಡ ಈಗಾಗಲೇ ಅಮೆರಿಕನ್ ವೈಟ್ ಹೌಸ್ ಇಂದ ಬಂದಿದೆ. ಇದು ಒಂದಷ್ಟು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಮತ್ತೆ ಮಾರ್ಕೆಟ್ ಅಲ್ಲಿ ಕ್ರಿಯೇಟ್ ಮಾಡಿದೆ. ಹಾಗೆ ಗ್ಲೋಬಲ್ ಮಾರ್ಕೆಟ್ಸ್ ಅಲ್ಲೂ ಕೂಡ ಕ್ರಿಯೇಟ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ನಿನ್ನೆ ಖಂಡಿತ ಒಂದಷ್ಟು ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ಹಾಗೂ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಕಂಡು ಬಂತು. ಬಟ್ ಇವತ್ತು ಅಷ್ಟೇ ಪ್ರಮಾಣದ ಡೌನ್ ಫಾಲ್ ಕೂಡ ಕಂಡು ಬರುವಂತ ಚಾನ್ಸಸ್ ಜಾಸ್ತಿ ಆಗ್ತಾ ಇದೆ. ಚೀನಾ ಇನ್ನೂ ರೆಸ್ಪಾಂಡ್ ಮಾಡಿಲ್ಲ, ಯಾವ ರೀತಿ ರೆಸ್ಪಾಂಡ್ ಮಾಡುತ್ತೆ ಗೊತ್ತಿಲ್ಲ. ಮೊನ್ನೆ ತಾನೇ 34% ಅವರು ಕೂಡ ಹಾಕಿದ್ರು. ಒಟ್ಟಿನಲ್ಲಿ ಡೊನಾಲ್ಡ್ ಟ್ರಂಪ್ ಅವರೇನು ಬಿಡಂಗ್ ಕಾಣ್ತಾ ಇಲ್ಲ ಮಾರ್ಕೆಟ್ ನ ಅಪ್ ಆಗ್ಲಿಕ್ಕೆ. ನೋಡೋಣ ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಇವತ್ತು ನಮ್ಮ ಮಾರ್ಕೆಟ್ ಇಂದ ಕೂಡ, ಅಂದ್ರೆ ನಮ್ಮ RBI ಇಂದ ಕೂಡ ಬಿಗ್ ಬ್ರೇಕಿಂಗ್ ನ್ಯೂಸ್ ಒಂದು ಬರೋದು ಬಾಕಿ ಇದೆ. ಅದೇನು ಅಂತಂದ್ರೆ ಮಾನಿಟರಿ ಪಾಲಿಸಿ ಕಮಿಟಿ ಮೀಟಿಂಗ್. ಇವತ್ತು 10 ಗಂಟೆಗೆ RBI governor Sanjay Malhotra ಅವರು ಮೀಡಿಯಾ ಮುಂದೆ ಬಂದು ಪಾಲಿಸಿ ಮೀಟಿಂಗ್ ನ ಔಟ್ಕಮ್ ಬಗ್ಗೆ ಬ್ರೀಫ್ ಮಾಡ್ತಾರೆ. ಎಲ್ಲರ ಎಕ್ಸ್ಪೆಕ್ಟೇಷನ್ ಇರೋದು 25 basis points rate cut ಆಗ್ಬೋದು ಅಂತ. ಕಟ್ ಆದ್ರೆ ಖಂಡಿತ ಖುಷಿ ಆಗುತ್ತೆ ಮಾರ್ಕೆಟ್ಗೆ. ಇನ್ ಕೇಸ್ ಕಟ್ ಆಗ್ಲಿಲ್ಲ ಅಂದ್ರೆ ಬಹುಶಃ ಅದು ಡಿಸಪಾಯಿಂಟ್ಮೆಂಟ್ ಅನ್ನ ತರಬಹುದು ಮಾರ್ಕೆಟ್ ಅಲ್ಲಿ. ಜೊತೆಗೆ ಇವರು ಫ್ಯೂಚರ್ ಗ್ರೋತ್ ಬಗ್ಗೆ ಏನ್ ಹೇಳ್ತಾರೆ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ನಾವು ಅನ್ಸರ್ಟೈನ್ ಕಂಡೀಷನ್ ಅಲ್ಲಿ ಇದ್ದೀವಿ, ಅಮೆರಿಕ ಟ್ಯಾರಿಫ್ ಆಗ್ತಾ ಇದೆ. ಸೊ ಈ ರೀತಿಯ ಚಾಲೆಂಜಿಂಗ್ ಸನ್ನಿವೇಶದಲ್ಲಿ ನಮ್ಮ ಗ್ರೋತ್ ಅನ್ನ ಹೇಗೆ ಮ್ಯಾನೇಜ್ ಮಾಡುತ್ತೆ RBI ಹಾಗೂ ಸರ್ಕಾರ, ಆ ನಿಟ್ಟಿನಲ್ಲಿ ಏನೆಲ್ಲ ಮಾತುಗಳು ಕೇಳಿ ಬರುತ್ತೆ RBI governor ಇಂದ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಜೊತೆಗೆ ಇನ್ಫ್ಲೇಷನ್ ಬಗ್ಗೆ ಏನ್ ಹೇಳ್ತಾರೆ, ಇವೆಲ್ಲವೂ ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುವಂತವಾಗಿರುತ್ತವೆ. ಹಾಗಾಗಿ 10 ಗಂಟೆಗೆ ಬರುವಂತ ಅಪ್ಡೇಟ್ ಏನಿರುತ್ತೆ, ಇದನ್ನ ನಾವು ವಾಚ್ ಮಾಡಬೇಕಾಗಿರುತ್ತೆ ಇವತ್ತು. ಸೊ ಇಂಪಾರ್ಟೆಂಟ್ ಅಪ್ಡೇಟ್, ನೋಡೋಣ ಯಾವ ರೀತಿ ಬರುತ್ತೆ ಅಂತ. ಇಮಿಡಿಯೇಟ್ಲಿ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ಕೂಡ ಕಂಡು ಬರುವಂತ ಚಾನ್ಸಸ್ ಇರುತ್ತೆ ಇವತ್ತು. ಬಟ್ ಗ್ಲೋಬಲ್ ಕ್ಯೂಸ್ ನೆಗೆಟಿವ್ ಇದೆ. ಡೊಮೆಸ್ಟಿಕ್ ಕ್ಯೂಸ್ ಏನಾದರೂ ಪಾಸಿಟಿವ್ ಬಂದ್ರೆ ಬಹುಶಃ ಅದು ಒಂದಷ್ಟು ಮಾರ್ಕೆಟ್ ಅನ್ನ ಮೇಲೆ ಕೂಡ ಎತ್ಬೋದು. ಬಟ್ ನೋಡೋಣ ಯಾವ ರೀತಿ ಔಟ್ಕಮ್ ಬರುತ್ತೆ RBI ಇಂದ. ಎಕ್ಸ್ಪೆಕ್ಟೇಷನ್ ಗೆ ತಕ್ಕಂತೆ ಬರುತ್ತಾ ಅಥವಾ ಅನ್ಎಕ್ಸ್ಪೆಕ್ಟೆಡ್ ಏನಾದರೂ ಬರುತ್ತಾ, ಅದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಂತರ FIS DIS activities ಕಡೆ ಬಂದ್ರೆ, ನಿನ್ನೆ FIS 4,994 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIS 3,097 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. FIS ಮತ್ತೆ ಕಂಟಿನ್ಯೂಸ್ ಆಗಿ ಸೆಲ್ ಮಾಡ್ತಾ ಇದ್ದಾರೆ, ನೀವು ಇಲ್ಲಿ ಅಬ್ಸರ್ವ್ ಮಾಡಬಹುದು. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ, ಶ್ಯಾಮ್ ಮೆಟಾಲಿಕ್ಸ್ ಅಂಡ್ ಎನರ್ಜಿ ಇವತ್ತು ಸುದ್ದಿಯಲ್ಲಿರುತ್ತೆ. ಕಾರಣ, ಕಂಪನಿ ತನ್ನ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ, ಪ್ರೊಡಕ್ಷನ್ ಡೇಟಾ ಕೂಡ ರಿಲೀಸ್ ಮಾಡಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ಸ್ಟೀಲ್ ಪ್ರೊಡಕ್ಷನ್ ಅಲ್ಲಿ 14% ಅಪ್ ಆಗಿದೆ. ಜೊತೆಗೆ overall yearly sales wise performance ಅನ್ನು ನೋಡಿದ್ರೆ, 2025 ಅಲ್ಲಿ, ಅಂದ್ರೆ 24-25 ಫೈನಾನ್ಷಿಯಲ್ ಇಯರ್ ಅಲ್ಲಿ 66% ಅಪ್ಟಿಕ್ ಅಚೀವ್ ಮಾಡಿದೆ. ಈ ಒಂದು ಕಾರಣಕ್ಕಾಗಿ ಶ್ಯಾಮ್ ಮೆಟಾಲಿಕ್ಸ್ ಅಂಡ್ ಎನರ್ಜಿ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು. ನಂತರ ಸೆನ್ಕೋ ಗೋಲ್ಡ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೀವು ಇಲ್ಲಿ ನೋಡಬಹುದು, Senco Gold business update, highest ever Q4 revenue. Q4 ಅಲ್ಲಿ ಹೈಯೆಸ್ಟ್ ಎವರ್ ರೆವೆನ್ಯೂ ಅಚೀವ್ ಮಾಡಿದೆ. ಈ ಒಂದು ಅಪ್ಡೇಟ್ ಅನ್ನ ಕಂಪನಿ ಕೊಟ್ಟಿದೆ. ಈ ಕಾರಣದಿಂದ ಸೆನ್ಕೋ ಗೋಲ್ಡ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ IRB infra ಕೂಡ ಸುದ್ದಿಯಲ್ಲಿರುತ್ತೆ. ಕಂಪನಿಯ ಟೋಲ್ ರೆವಿನ್ಯೂ ಡೇಟಾ ರಿಲೀಸ್ ಆಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ 25% ಟೋಲ್ ರೆವೆನ್ಯೂ ಹೈಕ್ ಆಗಿದೆ, ಅಂದ್ರೆ ಇನ್ಕ್ರೀಸ್ ಆಗಿದೆ, ಗ್ರೋತ್ ಕಂಡು ಬಂದಿದೆ. ಈ ಕಾರಣದಿಂದ IRB infra ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದಾಗಿರುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ವೋಡಫೋನ್ ಐಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ, ಹಿಂದೆ ಸುದ್ದಿ ಬಂದಿತ್ತು, ವೋಡಫೋನ್ ಐಡಿಯಾ ಸ್ಪೆಕ್ಟ್ರಮ್ ಡ್ಯೂಸ್ ಅನ್ನ ಇಕ್ವಿಟಿಯಾಗಿ ಕನ್ವರ್ಟ್ ಮಾಡಿಕೊಡುತ್ತೆ ಅಂತ. ಈಗ ಅಪ್ಡೇಟ್ ಬಂದಿದೆ. ಕಂಪನಿ ಸಕ್ಸಸ್ಫುಲಿ ತನ್ನ ಡ್ಯೂಸ್ ಅನ್ನ ಇಕ್ವಿಟಿಯಾಗಿ ಕನ್ವರ್ಟ್ ಮಾಡಿ ಅಲಾಟ್ಮೆಂಟ್ ಅನ್ನು ಕೂಡ ಮಾಡಿದೆ ಗವರ್ನಮೆಂಟ್ಗೆ. ಈ ಒಂದು ಸುದ್ದಿಯ ಕಾರಣಕ್ಕೆ ವೋಡಫೋನ್ ಐಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದಾಗಿರುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ನೋಡಬಹುದು. Vodafone allots 3,695 crore equity shares worth of ₹36,950 crore to government. 36,950 ಕೋಟಿ ವರ್ತ್ ಶೇರ್ಸ್ ಅನ್ನು ಅಲಾಟ್ ಮಾಡಿದೆ ಸರ್ಕಾರಕ್ಕೆ. ಬಹುಶಃ ಇದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡಬಹುದು, ಬಟ್ ನೋಡೋಣ. ನಂತರ ಸಿಗ್ನೇಚರ್ ಗ್ಲೋಬಲ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, Q4 pre sales booking down 61% over launch approval delays. ಕಂಪನಿಯ ಪ್ರಾಜೆಕ್ಟ್ಸ್ ಏನಿದೆ ಡಿಲೇ ಆಗ್ತಾ ಇದೆ. ಸೊ ಡಿಲೇ ಆಗ್ತಿರೋದ್ರಿಂದ ಪ್ರೀ ಸೇಲ್ಸ್ ಬುಕಿಂಗ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಅದರಲ್ಲೂ ಕೂಡ 61% ಡೌನ್ ಆಗಿದೆ. ಈ ಒಂದು ಬ್ಯಾಡ್ ನ್ಯೂಸ್ ನ ಕಾರಣಕ್ಕಾಗಿ ಸಿಗ್ನೇಚರ್ ಗ್ಲೋಬಲ್ ಕೂಡ ಸುದ್ದಿಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ ಫೋನಿಕ್ಸ್ ಮಿಲ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಬಿಸ್ನೆಸ್ ಅಪ್ಡೇಟ್ಸ್ ಅನ್ನು ರಿಲೀಸ್ ಮಾಡಿದೆ. ನೋಡಬಹುದು, "Reports robust growth in FY25." Company ಒಳ್ಳೆ ಗ್ರೋತ್ ನ ಕಂಡಿದೆ FY25 ಅಲ್ಲಿ. ಈ ಸುದ್ದಿಯ ಕಾರಣಕ್ಕಾಗಿ ಫೋಕಸ್ ಅಲ್ಲಿರುತ್ತೆ. ಫೋನಿಕ್ಸ್ ಮಿಲ್ಸ್ ಕೂಡ ಅಬ್ಸರ್ವ್ ಮಾಡಬಹುದು. ನಂತರ NTPC green ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, "NTPC Green Energy announces incorporation of joint venture NTPC Mahapreet Green Energy." NTPC Mahapreet Green Energy joint venture ಅನ್ನ ಮಾಡ್ಕೊಂಡಿದೆ. ಈ ಒಂದು ಅನೌನ್ಸ್ಮೆಂಟ್ ನ ಕಾರಣಕ್ಕಾಗಿ NTPC green ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಹೋಮ್ ಫಸ್ಟ್ ಫೈನಾನ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ QIP ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ನೋಡೋದು, 1250 ಕೋಟಿ ಫಂಡ್ ರೈಸ್ ಮಾಡುವಂತ ಅನೌನ್ಸ್ಮೆಂಟ್ ಬಂದಿದೆ ಹೋಮ್ ಫಸ್ಟ್ ಫೈನಾನ್ಸ್ QIP ಮೂಲಕ. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ. ಜೊತೆಗೆ ಫ್ಲೋರ್ ಪ್ರೈಸ್ ಅನ್ನು ಕೂಡ ಫಿಕ್ಸ್ ಮಾಡಿದೆ, 1019 per share. But stock price down ಆಗಿದೆ, 989 ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದೆ. ಗೊತ್ತಿಲ್ಲ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ಸ್ಟಿಲ್ ಸ್ಟಾಕ್ ನ ಅಬ್ಸರ್ವ್ ಮಾಡಬಹುದು, ಇವತ್ತು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಕಾನ್ಕಾರ್ಡ್ ಬಯೋಟೆಕ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, "Receives USFDA approval for cirrhosis treatment drug." Company ಒಂದು ಡ್ರಗ್ USFDA approval ಅನ್ನ ಕೊಟ್ಟಿದೆ. ಈ ಕಾರಣದಿಂದ ಕಾನ್ಕಾರ್ಡ್ ಬಯೋಟೆಕ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಂತ. ನಂತರ ಅಶೋಕ ಬಿಲ್ಡ್ ಕಾನ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ನೋಡಬಹುದು, "Ashoka Buildcon sells 51% stake in renewable energy arm." ತನ್ನ ಸಬ್ಸಿಡಿಯರಿ ಏನಿತ್ತು, ರಿನ್ಯೂವಬಲ್ ಎನರ್ಜಿಗೆ ಸಂಬಂಧಪಟ್ಟಂತಹ ಸಬ್ಸಿಡಿಯರಿ ಪ್ರಕಾಶ್ಮಾನ್ ರಿನ್ಯೂವಬಲ್ ಎನರ್ಜಿ, ಇದರಲ್ಲಿ 51% ಸ್ಟೇಕ್ ಅನ್ನ ಸೇಲ್ ಮಾಡಿದೆ ಕಂಪನಿ. ಈ ಸ್ಟೇಕ್ ಸೇಲ್ ನ ಕಾರಣಕ್ಕಾಗಿ ಅಶೋಕ ಬಿಲ್ಡ್ ಕಾನ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಈ ನ್ಯೂಸ್ಗೆ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಸ್ಟಾಕ್ ಅಲ್ಲಿ ಅಂತ. ಇನ್ನು ನಮ್ಮ ಗಿಫ್ಟ್ ನಿಫ್ಟಿ ಕಡೆ ಬಂದ್ರೆ, ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, as of now 155 points ಅಥವಾ 0.69% down fall ನೋಡ್ಲಿಕ್ಕೆ ಕಾಣ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ನಿಕ್ಕೈಯಲ್ಲಿ 2.63% ಡೌನ್ ಇದೆ, ಸ್ಟ್ರೈಟ್ ಟೈಮ್ಸ್ 1.25% ಡೌನ್ ಇದೆ, ಹ್ಯಾಂಗ್ಸೆಂಗ್ 2.93% ಡೌನ್ ಇದೆ, ತೈವಾನ್ ವೇಟೆಡ್ 1.78% ಡೌನ್ ಇದೆ, ಕೋಸ್ಪಿ 0.52% ಡೌನ್ ಇದೆ, ಜಕಾರ್ತಾ ಕಾಂಪೋಸಿಟ್ 1% ಪಾಸಿಟಿವ್ ಟ್ರೇಡ್ ಆಗ್ತಾ ಇದೆ, ಶಾಂಘೈ ಕಾಂಪೋಸಿಟ್ 1.63% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಏಷ್ಯನ್ ಮಾರ್ಕೆಟ್ಸ್ ಎಲ್ಲವೂ ಕೂಡ ನೆಗೆಟಿವ್ ಅಲ್ಲಿ ಇದೆ, ಎಕ್ಸೆಪ್ಟ್ ಜಕಾರ್ತಾ ಕಾಂಪೋಸಿಟ್ ಅಂತ ಹೇಳ್ಬೋದು. ಅದರಲ್ಲೂ ಜಪಾನ್ ಮಾರ್ಕೆಟ್ ಸ್ವಲ್ಪ ಜಾಸ್ತಿನೇ ರಿಯಾಕ್ಟ್ ಮಾಡಿದೆ. ನಮ್ಮ ಗಿಫ್ಟ್ ನಿಫ್ಟಿ ಕೂಡ 0.69% ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅನ್ನು ನೋಡಿದ್ರೆ, ಇಲ್ಲೂ ಕೂಡ ನೋಡಬಹುದು, 199 ಪಾಯಿಂಟ್ಸ್ ಅಥವಾ 0.53% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಕಾಣ್ತಾ ಇದೆ. ಅಂದ್ರೆ ಇವತ್ತು ಸ್ವಲ್ಪ ಗ್ಲೋಬಲ್ ಕ್ಯೂಸ್ ನೆಗೆಟಿವ್ ಇದ್ದಾವೆ. ಅದರ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಬೀಳುವಂತ ಚಾನ್ಸಸ್ ಇದೆ. ಓಪನಿಂಗ್ ಡೌನ್ ಅಲ್ಲಿ ಆಗುವಂತ ಲಕ್ಷಣ ಆಸ್ ಆಫ್ now ಕಾಣ್ತಾ ಇದೆ. ಬಟ್ ಕ್ಲೋಸಿಂಗ್ ಯಾವ ರೀತಿ ಇರುತ್ತೆ ನೋಡ್ಬೇಕಾಗುತ್ತೆ. ಜೊತೆಗೆ RBI ಇಂದ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಬರೋದ್ರಿಂದ ಅಲ್ಲಿ ಏನಾದ್ರು ಪಾಸಿಟಿವ್ ಬಂದ್ರೆ ಬಹುಶಃ ಮಾರ್ಕೆಟ್ ರಿಕವರ್ ಕೂಡ ಮಾಡಬಹುದು. ಬಟ್ ನೋಡೋಣ ಹೇಗಿರುತ್ತೆ ಕ್ಲೋಸಿಂಗ್ ಅಂತ. As of now indication negative ಇದೆ, ಗ್ಲೋಬಲ್ ಕ್ಯೂಸ್ ಕೂಡ ನೆಗೆಟಿವ್ ಇದೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇವತ್ತು 10 ಗಂಟೆಗೆ RBI ಇಂದ ಬರುವಂತ ಔಟ್ಕಮ್ ಅನ್ನ ವಾಚ್ ಮಾಡಿ, ಆನಂತರ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನು ಕೂಡ ವಾಚ್ ಮಾಡಿ. ಜೊತೆಗೆ ಇವತ್ತು ರೇಟ್ ಸೆನ್ಸಿಟಿವ್ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇರ್ತವೆ. For example, banking and financial sector ನ ಷೇರುಗಳು, ನಂತರ ರಿಯಲ್ ಎಸ್ಟೇಟ್ ಷೇರುಗಳು, ಇವುಗಳನ್ನು ಸಹ ಅಬ್ಸರ್ವ್ ಮಾಡಬಹುದು, ರೇಟ್ ಡಿಸಿಷನ್ ಬಂದ್ಮೇಲೆ ಯಾವ ರೀತಿ ರಿಯಾಕ್ಷನ್ ಅಲ್ಲಿ ಬರುತ್ತೆ ಅಂತ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.